ನೇರವಾಗಿ ಕೂತ್ಕೊಳ್ಳಿ. ನಾಸಿಕ ಮುದ್ರಾ. ನಾಸಿಕ ಮುದ್ರಾ ಹಾಕ್ಲಿಕ್ಕೆ ಬರದೇ ಇದ್ದರೆ, ಇದು ಆಗಲಿಲ್ಲ ನಿಮಗಂದ್ರೆ ಸಹಜವಾಗಿರಲಿ, ಹೀಗೆ ಬೆರಳು ಇವೆಲ್ಲ ಬೆರಳು, ಓಕೆ, ಆ ರೀತಿ ಮಾಡ್ತಾವೆ. ಲಕ್ಷ್ಯ ಇರಬೇಕು ಉಸಿರಾಟದ ಜೊತೆಯಲ್ಲಿ, ಉಸಿರಿನ ಜೊತೆಯಲ್ಲೇ ಎಡಕ್ನಿಂದ ಒಳಗೆ ಹೋಗೋದು ಮನಸ್ಸು, ಉಸಿರಿನ ಜೊತೆಯಲ್ಲೇ ಬಲಕ್ನಿಂದ ಹೊರಗೆ ಬರೋದು, ಮತ್ತೆ ಉಸಿರಿನ ಜೊತೆಯಲ್ಲೇ ಬಲಕ್ನಿಂದ ಒಳಗೆ ಹೋಗೋದು, ಉಸಿರಿನ ಜೊತೆಯಲ್ಲೇ ಎಡಕ್ನಿಂದ. ಪ್ರಾರಂಭ ಮಾಡಿರಿ, ಕಣ್ಣು ಮುಚ್ಕೊಳ್ರಿ, ಅಂತರ್ಮುಖಿ ಆಗ್ರಿ, ನಾಸಿಕ ಮುದ್ರಾ ಪ್ರಾರಂಭ ಮಾಡಿರಿ. ನಿಮ್ಗೆ ಹೇಳ್ತೀನಿ ಇದ್ರ ಬಗ್ಗೆ. ಇದು ಆಲ್ಮೋಸ್ಟ್ ಎಲ್ಲ ಯೋಗಿಗಳು ಇದರ ಬಗ್ಗೆ ವ್ಯಾಖ್ಯಾನವನ್ನು ಮಾಡ್ಯಾರ. ಪ್ರಾರಂಭ ಮಾಡ್ರಿ, ಮಾಡ್ರಿ, ಮಾಡ್ಲಿಕ್ಕೆ ಶುರು ಮಾಡ್ರಿ, ಮಾಡ್ಲಿಕ್ಕೆ ಶುರು ಮಾಡ್ರಿ. ಹಾಗೆ ಕೇಳ್ತಾ ಇರಬೇಕು, ಮಾಡ್ತಾ ಇರಬೇಕು, ಕೇಳ್ತಾ ಇರಬೇಕು. ಎಲ್ಲ ಋಷಿ ಮುನಿಗಳು ಇದರ ಬಗ್ಗೆ ಎಲ್ಲಿ ಪತಂಜಲಿಯವರು ಹಿಡ್ಕೊಂಡ್ರೆ, ಅದಕ್ಕಿಂತ ಮುಂಚೆ ವೇದ ಉಪನಿಷತ್ತಲ್ಲಿ ಕೂಡ ಇದರ ಬಗ್ಗೆ ಹೇಳಿದ್ದುಂಟು. ಆಮೇಲೆ ನಮ್ಮ ಗೀತೆಯಲ್ಲಿ ಕಣ್ಣು ಮುಚ್ಕೊಡ್ರಿ, ಅಂತರ್ಮುಖಿ ಆಗ್ರಿ. ನೀವು ಕಣ್ಣು ತೆಗೆದು ಈ ಗಾರ್ಡನ್ದಾಗ ಅದು ಯೋಗ ಮಾಡೋರು ಯಾಕೆ ಸಕ್ಸಸ್ ಆಗೋದಿಲ್ಲ, ಯಾಕೆ ರೋಗಗಳು ಕಡಿಮೆ ಆಗೋದಿಲ್ಲ ಅಂದ್ರೆ ಏಕಾಗ್ರತೆಯೇ ಇರೋದಿಲ್ಲ. ಸುಮ್ಮನೆ ಆ ಕಡೆ ಈ ಕಡೆ ನೋಡಿಕೊಂಡು ಉಸಿರಾಟ ಮಾಡಿದ್ರೆ ಯಾವ ಲಾಭನೂ ಆಗೋದಿಲ್ಲ. ಪೂರ್ತಿ ಅಂತರ್ಮುಖಿ ಆಗ್ರಿ, ಕಣ್ಣು ಮುಚ್ಕೊಂಡಿದ್ದು ತೆಗಿಬಾರ್ದು, ನೋಡಬಾರ್ದು, ಯಾರು ಏನು ಮಾಡ್ಲಿಕತ್ತಾರೆ ಎಲ್ಲಿಯೂ ಲಕ್ಷ್ಯ ಹಾಕ್ಬಾರ್ದು. ನೋಡ್ರಿ, ಉಸಿರಾಟದ ಜೊತೆಯಲ್ಲಿ ಮನಸ್ಸಿರಬೇಕು. ಅಥ ಯೋಗಾನುಶಾಸನಂ. ಉಸಿರು ಮನಸ್ಸು ಎರಡೂ ಒಂದೇ ಇರಬೇಕು, ದೇಹ ಇಲ್ಲೇ ಇರಬೇಕು. ಉಸಿರಾಟ ಹೀಗೆ ಅನುಲೋಮ ವಿಲೋಮ ಮಾಡೋದರಿಂದ ಎಲ್ಲ ನರಗಳಲ್ಲಿ ರಕ್ತ ಪರಿಚಲನೆ ಸರಿಯಾಗಿ ಆಗ್ತಾ ಹೋಗ್ತದೆ, ದೇಹದಲ್ಲಿ ಆಕ್ಸಿಜನ್ ಪ್ರಮಾಣ ಹೆಚ್ಚಾಗ್ತದೆ. ಇದನ್ನು ನೀವು ಪ್ರಯೋಗ ಮಾಡಿ ನೋಡ್ಬೋದು. ಒಂದು ಆಕ್ಸಿಮೀಟರನ್ನು ತಗೊಂಡು ಮೊದಲು ನಿಮ್ಮ ಆಕ್ಸಿಜನ್ ಪ್ರಮಾಣವನ್ನು ನೋಡೋದು, ನಂತರ ಒಂದು 10-15 ನಿಮಿಷ ಅನುಲೋಮ ವಿಲೋಮವನ್ನು ಮಾಡಿ ನಂತರ ಚೆಕ್ ಮಾಡಿದ್ರೆ 100ಕ್ಕೆ 100 ನಿಮ್ಮ ಆಕ್ಸಿಜನ್ ಪ್ರಮಾಣ ಹೆಚ್ಚಾಗಿಬಿಟ್ಟಿರ್ತದೆ. ಸೊ ಅದಕ್ಕೆ ಇದನ್ನು ಪ್ರಯೋಗ ಮಾಡಿ ಆ ನಂತರ ವಿಶ್ವಾಸ ಇಡೋದು ಇದರ ಮೇಲೆ, ಸುಮ್ಮನೆ ಇಲ್ರಿ. ಕಣ್ಣು ಮುಚ್ಚಿಕೊಂಡು ಅಂತರ್ಮುಖಿ ಆಗ್ರಿ, ಇಲ್ಲ ನಿಮ್ಗೆ ಅದರದ್ದು ಉಪಯೋಗ ಆಗೋದಿಲ್ಲ, ನೀವು ಸುಮ್ಮನೆ ಟೈಮ್ ಪಾಸ್ ಮಾಡ್ದಂಗೆ ಆಗ್ತದೆ. ಅಂತರ್ಮುಖಿ ಆಗಿ ಇದರಿಂದ ಮತ್ತೇನಾಗ್ತದೆ ಅಂದರೆ ನಮ್ಮ ಬುದ್ಧಿಮಟ್ಟ ಹೆಚ್ಚಾಗ್ತದೆ, ನಮ್ಮ IQ level ಹೆಚ್ಚಾಗ್ತದೆ, ನಮ್ಮ ಗ್ರಾಸ್ಪಿಂಗ್ ಪವರ್ ಹೆಚ್ಚಾಗ್ತದೆ. ಯಾವುದೇ ವಿಷಯವನ್ನು ಅತ್ಯಂತ ಬೇಗನೆ ತಿಳ್ಕೊಂಡು ಅದನ್ನು ಅರ್ಥ ಮಾಡ್ಕೊಳ್ತೀರಿ. ನಿಮ್ಮ ನೆನಪಿನ ಶಕ್ತಿ ಹೆಚ್ಚಾಗ್ತದೆ. ರಕ್ತ ಪರಿಚಲನೆ ಸರಿಯಾಗಿ ಆಗೋದ್ರಿಂದ ಬ್ಲಡ್ ಪ್ರೆಷರು ನಾರ್ಮಲ್ ಆಗ್ತಾ ಹೋಗ್ತದೆ. ನೇರವಾಗಿ ಕೂತ್ಕೊಂಡು ಕಣ್ಣು ಮುಚ್ಕೊಂಡು ಅಂತರ್ಮುಖಿಯಾಗಿ ಮನಸ್ಸು ಯಾವುದೇ ಯೋಚನೆ ಮಾಡದೆ ಸರಿಯಾಗಿ ಉಸಿರಾಟವನ್ನು ಮಾಡ್ತಾ ಹೋಗೋದು. ಮಾಡ್ರಿ, ಒಂದು 5 ನಿಮಿಷ ಸರಿಯಾಗಿ ಮಾಡಿ. ಉಸಿರು ದೀರ್ಘ ಇರಬೇಕು. ಇಲ್ಲಿ ಕೂಡ ಸುಮ್ಮನೆ ಹಿಂಗೆ ತೊಗೊಂಡು ಹಿಂಗೆ ಬಿಡೋದಿಲ್ಲ, ದೀರ್ಘವಾಗಿ ಉಸಿರು ತಗೊಳ್ಳಿ. ಎಷ್ಟು ಪ್ರಮಾಣ ಉಸಿರನ್ನು ತಗೊಂಡ್ರಿ ಅಷ್ಟೇ ಪ್ರಮಾಣವನ್ನು ಉಸಿರನ್ನು ಬಿಡಿ. 8 ಸೆಕೆಂಡ್ ಉಸಿರು ತಗೊಂಡಿದ್ರೆ 8 ಸೆಕೆಂಡ್ ಉಸಿರು ಬಿಡ್ತಾ ಹೋಗೋದು.
ಓಕೆ, ರಿಲ್ಯಾಕ್ಸ್ ಆಗಿ ಉಸಿರನ್ನು ನಾರ್ಮಲ್ ಬ್ರೀದಿಂಗ್ ಇರಲಿ, ಸಹಜವಾಗಿ ಉಸಿರಾಡ್ತಾ ಇರಿ. ನೋಡಿ, ಒಂದು ಸಾರಿ ಉಸಿರಿನ ಕಡೆ ಗಮನ ಹರಿಸಿ, ನಿಮ್ಮ ದೇಹದ ಕಡೆ ಗಮನ ಹರಿಸಿ. ನೋಡ್ರಿ, ಒಂದು 3 ಸಾರಿ ಹಮ್ಮಿಂಗ್ ಸೌಂಡ್ ಮಾಡೋಣ. ಹಮ್ಮಿಂಗ್ ಸೌಂಡ್ದಿಂದ ಕೂಡ ವೇಗಸ್ ನರ್ವು ಆ್ಯಕ್ಟಿವ್ ಆಗ್ತದೆ. ದೀರ್ಘವಾಗಿ ಉಸಿರು ತಗೊಳ್ಳೋದು, ಹೀಗೆ, ಇದು ಹಮ್ಮಿಂಗ್ ಸೌಂಡ್ ಅಂತ. ಅದು ಭಾಳ ದೀರ್ಘವಾಗಿರ್ಬೇಕು. ಉಸಿರು ತಗೊಳ್ಳೋದು ದೀರ್ಘ ಇರಬೇಕು, ಬಿಡೋದು ದೀರ್ಘ. ಮತ್ತೊಮ್ಮೆ ತಗೊಳ್ಳಿ. ಇನ್ನೊಂದು ಸಾರಿ, ಕೊನೆ ಬಾರಿ. ರಿಲ್ಯಾಕ್ಸ್ ಆಗಿ ಮತ್ತೆ ಸಹಜವಾಗಿ ಉಸಿರಾಟ, ಸಹಜವಾದ ಉಸಿರಾಟ ಇರಲಿ.
ರಿಲ್ಯಾಕ್ಸ್ ಆಗಿ ಒಂದು 5 ನಿಮಿಷ ಮೆಡಿಟೇಷನ್ ಮಾಡೋಣ, ಧ್ಯಾನವನ್ನು ಮಾಡೋಣ.